ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ರಾಜು ನಿಕಮ್. ಸೊ ಡಿಯರ್ ಫ್ರೆಂಡ್ಸ್, ಇವತ್ತು ಪ್ರೆಸೆಂಟ್ಲಿ ನಾವು ತಿಕ್ಕೋಟಲ್ಲಿ ಇದೀವಿ, ಬಿಜಾಪುರ ಡಿಸ್ಟಿಕ್. ಸೊ ಒಬ್ಬ ರೈತರಿಗೆ VIVAA KISAN ಗ್ರೋತ್ ಈ ಔಷಧನ ಉಪಯೋಗ ಮಾಡಿದ್ದಾರೆ. ಸೊ ರೈತರಿಗೆ ಅನಿಸಿಕೆ ಏನು, ಸ್ವಲ್ಪ ರೈತರ ಪರಿಚಯ ಮಾಡಿ ಕೊಡೋಣ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಧು ರೀ.
ಮಧು
ಮಧು ಸಿದ್ದರಾಮ್ ಕಾಳೆಲ್ ರೀ, ಸಾಕಿನ ಹರ್ನಾಳ್ ರೀ. ಹಾಂ,
Okay. So VIVAA KISAN growth bottle ನಿಮ್ಗೆ ಯಾವ ರೀತಿ ಸಿಕ್ಕಿದ್ರಿ?
ಇದು ನೋಡ್ರಿ, ನಮ್ಗ ಇಲ್ಲಿ ತಿಕೋಟಿ ಗೌಡ್ರ ಅದಾರ ರೀ, ತೋಪು ಗೌಡ್ರು ಪಟ್ಲತ್ ರೀ.
ಹಾ, ಇವರು ಸರ್.
ಹಾಂ, ಇವ್ರಿ ತೋಪುಗೌಡ ಪಟ್ಲತ್ ಇವ್ರಿ.
ಹಾ
ಇವರು ಎರಡು ವರ್ಷ ಯೂಸ್ ಮಾಡ್ತೀರಿ ಅವ್ರು.
ಹಾ
ಮೊದಲು ನಾವು ರೀ ಒಂದು ಗಾಡಿ ಗಟ್ಲೆ ಗೊಬ್ಬರ ತುಂಬ್ಕೊಂಡು ಹೋಗಿದ್ರು ಬಿತ್ಲಾಕ.
ಹಾ
ಒಂದು ಗಾಡಿ ಗಟ್ಲೆ ಗೊಬ್ಬರ, ಒಂದು ಚೀಲ ಡೇಪಿ, ಒಂದು ಚೀಲ ಯೂರಿಯಾ ಹಿಂಗೆ ಯೂಸ್ ಮಾಡ್ತಿದ್ರಿ ನಾವು.
ಹಾ ಹಾ
ಆಯ್ತು, ಮಾಡೋ ಟೈಮ್ದಾಗ ಇವ್ರು ಗೌಡ್ರ ಏನು ಮಾಡ್ರು, ಬಾಟ್ಲಿಗಳು ತಂದ್ರಿ ಇವು ನಿಮ್ಮ ಕಡೆ ಔಷಧಿ ತಂದ್ರು.
ಹಾ
ತಂದ್ ಕಿರಿಂದ ಹಚ್ಚಿ ಬಿತ್ಲಾಕೈತಿರ ಅವ್ರು. ಆದ್ರೂ ಕೂಡ ನಮ್ಗೆ ನಂಬಿಕೆ ಬರಲಿಲ್ಲ.
ಓಕೆ.
ಮತ್ತೊಂದು ವರ್ಷ ನಾವು ಗೊಬ್ಬರನ ಹಾಕಿನಿ ಹಾಕಿನಿ ಹಾಕಿದ ಟೈಮ್ದಾಗ ಮತ್ತೊಂದು ವರ್ಷ ನೋಡಿ ನೋಡಿದ ಬಳಿಕ ಮಳ್ಳೆ ವರ್ಷ ನಮ್ಗೆ ಬೆಳೆ ಫರ್ಕ್ ಅನ್ಸ್ಲೈತಿ.
ಹಾ
ನಾವು ಗೊಬ್ಬರ ಹಾಕ್ತೀವಿ, ನಮ್ಗೆ ಈ ನಮೂನಿ ಆಕತಿ. ಮತ್ತು ಗೌಡ್ರ ಔಷಧಿ ಹಚ್ಚಿ ಬಿತ್ತಾರಪ್ಪ ಅಂದ್ರೆ ಇದು ಔಷಧದ ಉಳ್ತಾಕತಿ, ಗೊಬ್ಬರದ ಮೇ ಮೇಲೆ ಬರ್ತೈತೆ ಅಂತ ನಾವೇನು ಮಾಡಿ ನೋಡಿ ನೋಡಿ ನಾವು ನೋಡಿದ್ವಿ
ಅಲ್ಲ, ನೀವು ಡಿಫ್ರೆನ್ಸ್ ನೋಡಿದ್ರಿ, ನೀವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿ ನಿಮ್ ಕಡ್ಲಿ ನೋಡಿದ್ರಿ, ಮತ್ತೆ ಗೌಡ್ರು ಇವರು ಇವ್ VIVAA KISAN ಗ್ರೋತ್ ಔಷಧ ಬಿತ್ತನೆ ಮಾಡಿದ್ರೆ ಕಡ್ಲಿ ನೋಡಿದ್ರಿ.
ನೋಡಿದೀವು ಮತ್ತು ನೋಡಿದೆವು ನೋಡಿದೆವು ಹಾಂ ನೋಡಿದೆವು. ಅಂದ್ರೆ ನಮ್ ಗೊಬ್ಬರ ಹಾಕಿದ ತಕನು ಇದು ಗೌಡ್ರ ಕಡ್ಲಿನ ಚಲೋ ಅನ್ಬತ್ತ.
ಗೌಡ್ರಿಗೆ ಹುಚ್ಚ ಹತ್ತಿದ್ರಿ ಸರ್ ಮೊದಲು.
ಓಕೆ. ಹಾ ಓಕೆ,
ಏ ಮತ್ರಿ ಔಷಧಿ ಹಚ್ಚಿ ಬಿತ್ತಾರಪ್ಪ ಅಂದ್ರೆ ಔಷಧಿ ಒಳಗೆ ಏನೈತಿ ಇದ್ರಾಗ ಹಚ್ಚಿ ಬಿತ್ತಲಾಕ ಏನ್ ಬರ್ತೈತಿ ಬೆಳಿ? ಗೊಬ್ಬರ ಹಾಕಿದೆ ಬೇರೆ, ಔಷಧಿ ಹಚ್ಚಿದೆ ಬೇರೆ, ನಮ್ಮ ಮಾಹಿತಿ ಇದಿಲ್ರಿ ಅದ.
ಬರೋಬರಿ. ಹಾ ಬರೋಬರಿ.
ಆಯ್ತ್ರ ನಾವು ಅದು ಗೊಬ್ಬರದ ನಮ್ಗೆ ಮೇ ಮೇಲೆ ಬರ್ಲಾಯ್ತ್ರಿ. ನಾವು ಗೌಡ್ರು ಹೇಳಿದ ಅದ ನಮ್ಗೆ ಔಷಧಿ ಚಲೋ ಅನ್ಸ್ಲೈತಿ.
ಹಾ
ಅದು ಅನ್ಸ್ಲತ್ತನ ಏನ್ ಮಾಡಿದ್ವಿ, ಗೌಡ್ರ ಹೊಲಕ್ಕೆ ಹೋಗಿ ನೋಡಿನಿ ನಾನು ನೋಡಿನ್ರಿ. ಗೌಡ್ರ ಹೊಲಕ್ಕೆ ಹೋಗಿ ನೋಡಿ ಯಾಕರಿಂದ ನಾವೇನೇನು ಗೌಡ್ರ ನೀವು ಈ ಸಲ ನಮ್ಗೆ ಒಂದು ಹದಿನೆಂಟು ಲೀಟ್ರ್ ತಂದು ಕೊಡ್ರಿ, ಎಷ್ಟು ಎಕರೆಗೆ ಹತ್ತಂದು ಲೆಕ್ಕ ಹೇಳಿದ್ರಿ ಅವ್ರ.
ಓಕೆ
ಅಣ್ಣ ಹದಿನೆಂಟು ಲೀಟ್ರ್ ಅವ್ರ ಗೌಡ್ರ ಲೆಕ್ಕ ಮಾಡಿದ್ರಿ.
ಓಕೆ
ಮಾಡ್ಲಕ್ಕಾಗೇನು ಮತ್ತೊಂದು ಎರಡು ಮೂರು ನಾಲ್ಕು ಬಾಟ್ಲಿ, ಒಂದು ಹತ್ತು ಬಾಟ್ಲಿನ ಕಡಿಮೆ ಬಿದ್ದು ಬಿಡ್ರಿ. ಈ ಸಲ ಹತ್ತು ಬಾಟ್ಲಿನ ಕಡಿಮೆ ಬಿದ್ದು ಬಿದ್ರು ಆ ಬೆಳೆನೇ ಬೇರೆ ಐತಿ, ಇದು ಔಷಧಿ ಹಾಕಿದ ಬೆಳೆನೇ ಬೇರೆ.
ಓಕೆ. ಎಷ್ಟು ಎಕರೆ ಉಪಯೋಗ ಮಾಡಿದ್ರಿ, ಯಾವ ಬೆಳೆಗೆ ಉಪಯೋಗ ಮಾಡಿದ್ರಿ VIVAA KISAN
ಇದನ್ನ ಹೇಳೇನ್ರಿ ನಾವು ಈ ಒಟ್ಟ ಎಲ್ಲದಕ್ಕೂ ಉಪಯೋಗ ಮಾಡೀನ್ರಿ ಇದನ್ನ.
ತೊಗರಿ ಈ ಸಿಕ್ರಿ
ಮೊದಲ ತೊಗರಿಗೆ ಉಪಯೋಗ ಮಾಡೀನ್ರಿ.
ಓಕೆ,
ತೊಗರಿಗೆ ಒಂದು ನೂರ ಇಪ್ಪತ್ತು ಎಕರೆಗೆ ಉಪಯೋಗ ಮಾಡೀನ್ರಿ.
ಒಂದ್ ನೂರ ಇಪ್ಪತ್ತು ಎಕರೆ ಬೀಜೋಪಚಾರ ಮಾಡ್ರಿ VIVAA KISAN ಗ್ರೋತ್.
ಇಪ್ಪತ್ತು ಎಕರೆ ಹಾ ಉಪಯೋಗ ಮಾಡೀನ್ರಿ.
ಓಕೆ,
ಬ್ರೇಕ್ ಸಾಲಿಲ್ಲ ಸರ್ ಅವು.
ಅದ ತೊಗರಿ ಪ್ಯಾಕೆಟ್ ಎಷ್ಟು ಕಿಲೋ ಇರ್ತಾವ್ರಿ?
ಅವು ಐದು ಕಿಲೋ
ಐದು ಕಿಲೋದು. ಐದು ಕಿಲೋದು ಪ್ಯಾಕೆಟ್ ರೀ. ಹತ್ತು ಪ್ಯಾಕೆಟ್ಗೆ ಒಂದು ಬಾಟ್ಲಿ ಯೂಸ್ ಮಾಡಿ
ಹತ್ತು ಪ್ಯಾಕೆಟ್ಗೆ ಒಂದ್ ಬಾಟಲ್ ಯೂಸ್ ಮಾಡ್ಯಾರ.
ಯೂಸ್ ಮಾಡಿ
ಒಂದ್ ನೂರ ಇಪ್ಪತ್ತು ಎಕರೆ ತೊಗರಿಗೆ ಯೂಸ್ ಮಾಡಿದ್ರಿ. ಮತ್ತೆ ಯಾವ ಬೆಳೆಗೆ ಯೂಸ್ ಮಾಡಿದ್ರಿ?
ಯೂಸ್ ಮಾಡೀನಿ. ಮತ್ತು ಕಡ್ಲಿಗೆ ಇದನ್ನ ಯೂಸ್ ಮಾಡೀನಿ ರೀ.
ಕಡ್ಲಿಗೆ ಯೂಸ್ ಮಾಡಿದ್ರಿ.
ಕಡ್ಲಿಗೆ ಇದನ್ನ ಯೂಸ್ ಮಾಡೀನು. ಅಂತರ ಜ್ವಾಳಕ್ಕೆ ಇದನ್ನ ಯೂಸ್ ಮಾಡೀನಿ.
ಗೊಂಜಾಳ.
ಓಕೆ
ಅಂತರ ಗೊಂಜಾಳಕ್ಕೂ ಇದನ್ನ ಮಾಡೀನಿ ರೀ.
ಓಕೆ.
ಎಲ್ಲದಕ್ಕೂ ಇದನ್ನ ಮಾಡೀನಿ.
ಈಗ ಇದೇ ಈಗ ರೀಸೆಂಟ್ ರೀಸೆಂಟ್ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿದ್ರಿ ಇದು.
ಈ ಈ ಗೋಧಿ ಹಾ ಹಾ ಇದನ್ನು ಮಾಡೀನಿ.
ರೈಟ್.
ಇದನ್ನು ಗೋಧಿಗೆ ಇದನ್ನ ಮಾಡೀನಿ. ಎಲ್ಲ ಇದನ್ನ ಮಾಡೀನಿ. ಗೊಬ್ಬರ ಅನ್ಕ ಈ ವರ್ಷ ಒಂದು ಕಾಳು ಹಾಕಿಲ್ಲ.
ಅದೇನ್ ಮಾಡ್ಯಾನ ಸರ್, ನಾ ಔಷಧ ಹೊಡ್
ಎಷ್ಟು ಗೊಬ್ಬರ ನಿಮ್ಗೆ ಉಳಿತಾಯ ಆತ್ರಿ? ಪ್ರತಿ ವರ್ಷ ಎಷ್ಟು ಗೊಬ್ಬರ ಯೂಸ್ ಮಾಡ್ತಿದ್ರು ಬಿತ್ತನೆ ಮಾಡ್ಬೇಕಾದ್ರೆ?
ಪ್ರತಿ ವರ್ಷ ರೀ ಈಗ ನಾವು ಏನು ಇಲ್ಲ ಅಂದ್ರೆ ರೀ ಪ್ರತಿ ಪ್ರತಿ ವರ್ಷ ಒಂದ್ ಅರವತ್ ಒಂದ್ ನೂರ ಇಪ್ಪತ್ತು ಎಕರೆಕ ಅರವತ್ತು ಚೀಲ ಗೊಬ್ಬರ ಹಾಕ್ತಿದ್ನೆ.
ಆಲ್ಮೋಸ್ಟ್ ಒಂದ್ seventy thousand to eighty thousand ರೂಪಾಯಿ ಗೊಬ್ಬರ.
ಲೆಕ್ಕ ಮಾಡ್ರಿಲ್ಲ, ಈ ಲೆಕ್ಕ ಮಾಡ್ರಿ ನೀವು. ಈಗ ಡೇಪಿ ಅದ ಈಗ ಹದಿನೈದು ನೂರ ಐತ್ರಿ ಗೌಡ್ರ, ಹದಿನೈದು ನೂರ ಐತಿ ಈ ವರ್ಷ ಅದ.
ಹದಿನೈದು ನೂರ.
ಹದಿನೈದು ನೂರ ಅಂತ ಏಟ್ ಆಕೈತಿ ನೋಡ್ರಲ್ಲ.
ಓಕೆ, ಅರವತ್ತ ಆಲ್ಮೋಸ್ಟ್ ಒಂದ್ ಒಂದ್ ಲಕ್ಷ ಒಂದ್ ಲಕ್ಷ ಹತ್ತು
ಅಲ್ಲಿ ಸ್ವಲ್ಪ ನೈಂಟಿ ತೌಸಂಡ್.
ಹಾ
ಬರೋಬರಿ ನೈಂಟಿ ತೌಸಂಡ್ ಆಲ್ಮೋಸ್ಟ್ ಒಂದ್ ಲಕ್ಷ ರೂಪಾಯಿ ಗೊಬ್ಬರ ಹಾಕ್ತಿದ್ರು.
ಹ್ಮ್ ನಾ ನಾ ಹದಿನೆಂಟು ಸಾವಿರದ ಮುಗಿಸೀನ್ರಿ
ಬಟ್ ಓನ್ಲಿ ಎಷ್ಟು ಬಾಟಲ್ ಮುಗಿಸಿರೋದು? ಅದ ಹದಿನೆಂಟು ಸಾವಿರದಾಗ ಟೋಟಲ್ ಒಂದ್ ಲಕ್ಷ
ಈ ಸಲ ಟೋಟಲ್. ಒಂದ್ ಒಂದ್ ಒಂದು ನೂರ ಎಂಬತ್ತು ಎಕರೆ ಯೂಸ್ ಮಾಡೀನಿ
ಒಂದ್ ನೂರ ಎಂಬತ್ತು ಎಕರೆ ಯೂಸ್ ಮಾಡ್ಯಾರ ಟೋಟಲ್.
ನಾನ ಒಬ್ಬನ ರೀ, ಗೌಡ್ರ ಮಾತು ಕೇಳಿ.
ರೈಟ್, ಒಂದ್ ನೂರ ಎಂಬತ್ತು ಎಕರೆ ಉಪಯೋಗ ಮಾಡ್ಯಾರ.
ಹ್ಮ್
ವಿಶ್ವಾಸ ವಿಶ್ವಾಸ ಹೇಳ.
ವಿಚಾರ ಮಾಡ್ರಿ. ಸೊ ವಿಶ್ವಾಸ್ಲೆ.
ವಿಶ್ವಾಸಲೆ ಗೌಡ್ ನಾ
ಸೊ ಸರ್, ನೀವು ರಾಸಾಯನಿಕ ಗೊಬ್ಬರಕ್ಕಿಂತ ಇದು ರಿಸಲ್ಟ್ ಬೆಸ್ಟ್ ಐತಿನ್ರಿ?
ಹಾ, ಇದು ಬೆಸ್ಟ್ ಐತಿ, ಬೆಸ್ಟ್ ಐತಿ.
ಬೆಸ್ಟ್ ಐತ್ರಿ.
ನಮ್ಗೆ ಖರ್ಚು ಕಡಿಮೆ, ಬೆಳಿಗೂ ಚಲೋ.
ಖರ್ಚು ಕಡಿಮೆ ಆಗತ್ರಿ ಗ್ಯಾರಂಟಿ. ಬೆಳಿಗ್ಗೆ ಚಲೋ.
ಹ್ಮ್
ಇಳುವರಿ ಯಾವ ರೀತಿ ಬರ್ತಾ ಇದೆ? ತೊಗರಿ ಪ್ಲಾಟ್ ಹೆಂಗಿದೆ? ಪ್ಲ- ತೊಗರಿ ಪಾಟ
ತೊಗರಿ ಪ್ಲಾಟ್ ನೋಡ್ರಿ, ಈಗ ನಾವು ಏನ ರಸಗೊಬ್ಬರ ಏನ್ ಹಾಕ್ತಿರ್ಲ ಅದಕ್ಕಿಂತಾನು ಇದು ಎರಡು ಪಟ್ಟು ಹೆಚ್ಚಾಕ ಹೆಚ್ಚಾಕ ಇಳುವರಿ ಜಾಸ್ತಿ ಬರ್ತೈತಿ.
ಹಾ, ಎರಡ್ ಪಟ್ ಹೆಚ್ಚಾಗತ್ರಿ. ಇಳುವರಿ ಜಾಸ್ತಿ ಬರ್ಬೋದು.
ಅದ ಐವತ್ತು ಎಕರೆ ಎಸ್ ಎಸ್ ಲಕ್ಷ ಅಂತ ಹೇಳ.
ಅದ ಐವತ್ತು ಎಕರೆ ನೋಡ್ರಿ, ಈಗ ಅಂದಾಜ್ ಪ್ರಕಾರ ನಾವು ಬರೇ ಒಂದ್ ಎಕರೆಕ ಒಂದ್ ನಾಲ್ಕು ಕ್ವಿಂಟಲ್ ಹಿಡಿದ್ರು ಒಂದ ಅಡಿಸಿ ಕ್ವಿಂಟಲ್ ತಕ ಆಗ್ಬೋದ್ರಿ.
ಹಾ ಹಾ ರೈಟ್, ಅಡಿಸಿ ಕ್ವಿಂಟಲ್ ಆಗ್ಬೋದು.
ಹ್ಮ್
ವಿಚಾರ ಮಾಡ್ರಿ my dear friends. Sir ಅಲ್ಲೇ ಇಲ್ಲೇ ನಿಮ್ಮ ಎಲ್ಲರಿಗೂ ಹೇಳಿದ್ರ ಅವರು ರಿಸಲ್ಟ್ ಬಗ್ಗೆ, VIVAA KISAN ಗ್ರೋತ್ ಪ್ರಾಡಕ್ಟ್ ಯಾವ ರೀತಿ ರಿಸಲ್ಟ್ ಅದ. ರೈಟ್, ಸೊ ಮುಂದಿನ ವರ್ಷ ಇದೇ ಔಷಧಿ ಉಪಯೋಗ ಮಾಡ್ತೀನಿ, ಬೇರೆ ಮಾಡ್ತೀರಿ ರಾಸಾಯನಿಕ ಗೊಬ್ಬರ?
ಹಾ, ಇದ ಇದ ಮಾಡ್ತೀವ್ರಿ. ರಾಸಾಯನಿಕ ಗೊಬ್ಬರ ತಗೊಳಲ್ಲ.
ಈಗ ಅವ್ರು ಕೊಡಂಗ್ಲತ್ತಾರ, ಹೆಂಗ್ ಮಾಡ್ತಿ
ಏ ಕೊಡಲ್ಲ ಅಂದ್ರ ಹಂಗ್ಯಾಂಗ ಕೊಡಬೇಕ್ರಲ್ಲ.
ರಾಸಾಯನಿಕ ಗೊಬ್ಬರ ಅವರು
ಈಗ ನಾವ್ ವಿಶ್ವಾಸ, ನಮ್ಗೆ ವಿಶ್ವಾಸ ಬಿದ್ದತ್ರಿ. ನಮ್ ವಿಶ್ವಾಸ ಬಿದ್ದ ನಮ್ಗೆ ನೀವು ಕೊಡಬೇಕು.
ರೈಟ್ ರೈಟ್ hundred percent
ಹಾ, ಮತ್ತ ನಮ್ ನೀವು ನೀವು ನಮಗ್ ಕೊಟ್ರಿ ಅಂದ್ರ ನಮ್ಮಿಂದ ನಮ್ಮ ಮಾತ್ ನನಗೆ ನೂರು ಜನ ಅದಾರ್ರಿ ಈಗ.
ರೈಟ್.
ಅವ್ರಿಗೆ ನಾವು ಫೋಕಸ್ ಮಾಡ್ತೀವಿ. ಈಗ ಗೌರ ನನಗ ಇಟ್ಟು ಮಾಡ್ರ,
ಸರ? ಅವಂಗ
ಹ್ಮ್
ಈಗ ನನ್ನಿಂದ ಮತ್ ಮಂದಿ ಕಡೆ ಅದಾರ ಹಿಂದೆ ತಗೊಳಾರ.
ನಾ ಅವಂಗ ಸ್ಪ್ರೇ ಮಾಡ್ಲಾಕ್ ಉಳಿಲಿಲ್ರಿ. ಸ್ಪ್ರೇ ಮಾಡ್ಲಾಕ್ ನಾ ಸ್ಪ್ರೇ ಮಾಡ್ಲಾಕ್ ಬಂದಿದ್ರ ಒಂದ್ ಬಾಟ್ಲಿ ಗೌಡ್ರ ನೀವು ಬೈದ್ರು ಹರ್ಕತಿಲ್ಲ, ಹೊಡೆದ್ರು ಹರ್ಕತಿಲ್ಲ, ಒಂದ್ ಬಾಟ್ಲಿ ಒಯ್ಯವನ ಅಂತ ಹೇಳಿ ಒಯ್ದು ಹಚ್ಚಿ ಬಿತ್ತಿದ್ರಿ.
ಉಳಿಲ್ ಉಳಿ ಉಳಿಲಿಲ್ಲ. ಹಾ, ಒಂದ್ ಬಾಟ್ಲಿ ಬೇಕತ್ತನ್. ಮತ್ತ ಒಂದ್ ಬಾಟ್ಲಿಗ್ರಿ ಗೌರ ಎಷ್ಟು ಗೊಬ್ಬರ ಹೋಗಿತ್ತು ನನ್ಗೆ ಗೊತ್ತೇನ್ರಿ? ಮತ್ ಹತ್ತು ಸಾವಿರ ರೂಪಾಯಿ ಗೊಬ್ಬರ ಹೋಗಿತ್ತು, ಒಂದ್ ಸಾವಿರದ ಮುಗಿಸಿನ.
ಒಂದ್ ಸಾವಿರದ ಮುಷ.
ವಿಚಾರ ಮಾಡ್ರಿ.
ಹಾ
ಸೊ ಈ ರೀತಿ ರಿಸಲ್ಟ್ ಇದೆ. ಸೊ VIVAA KISAN growth bottle,
ಹಾ, ಐತ್ ಐತ್ ಐತ್. ಇದ ತರ ಗೊಬ್ಬರ ನಮಗ ಇದ ತರ ಬಾಟ್ಲಿ ಮುಂದಿನ ಬರಬೇಕು. ಔಷಧಿ ನಮ್ಗೆ ಗೊತ್ತಾಕತ್ತದ ಈಗ.
VIVAA KISAN ಇದು ತಲೆಯಾಗ ಇಟ್ಕೊಳ್ಳೋದು, VIVAA KISAN growth.
ಹಾ, ಯುವಾ ಕಿಸಾನ ಯುವಾ ಕಿಸಾನ ಇದೊಂದ್ ತಲೆಗೆ ಇಟ್ಕೋತೀವಿ. ಆ ಮಾತು ಬೇರೆ. ಇದ್ರ ಫರಕ್ ಬಂದ್ರು ಈ ಔಷಧಿ ನಾವು ಚೆಕ್ ಮಾಡ್ತೀವಿ.
Right, hundred percent VIVAA KISAN growth ಔಷಧಿ ರೋಡ್ ನೋಡ್ರಿ ರೈತರದ.
Hundred percent ಅದ್ ಮ್ಯಾಲ ಚೀಟಿ ಅದನ್ನ ಬಡದ್ರು ಆ ಚೀಟಿಗೆ ನಾವು ಬೆಲೆ ಕೊಡಂಗಿಲ್ಲ, ಔಷಧಿಗೆ ಬೆಲೆ ಕೊಡ್ತೀವಿ, ಒಳಗಿನ ಔಷಧಿ
ಹಾ, ಅಂದ್ರೆ ಕೆಲವೊಂದ್ ಜನ ಈ ರೀತಿ ಸ್ಟಿಕ್ಕರ್ ಮಾಡಬಹುದು ಅಂತ ವಿಚಾರ.
ವಿಚಾರ.
ಸರ್ ನೋಡ್ರಿ, VIVAA KISAN ಗ್ರೋತ್ ಅಂದ್ರೆ ಏನು?
ಆ
ರೈತರ ನಿತ್ಯ ನಿರಂತರ ಬೆಳವಣಿಗೆಗೋಸ್ಕರ ರೈತರ ಮನಪಸಂದ ಪ್ರಾಡಕ್ಟ್, ಪ್ರತಿಯೊಂದು ಬೆಳೆಗೆ ಉಪಯೋಗ ಇರುವಂತ ಪ್ರಾಡಕ್ಟ್ ಒಂದೇ ಔಷಧ VIVAA KISAN ಗ್ರೋತ್.
ಹ್ಮ್
ಇದು ಔಷಧ ಪ್ರತಿಯೊಂದು ಬೆಳೆಗೆ, ಎನಿ ಕ್ರಾಪ್ ಎನಿ ಸ್ಟೇಜ್ ಈ ಔಷಧ ಉಪಯೋಗ ಇರ್ಬೋದು.
ಇದ ಇಂಥದ ಬಾಟ್ಲಿ ಒಳಗ ಅದ ಔಷಧ ಕಲರ್ ನೋಡ್ತೀವಿ ನಾವೆಲ್ಲ, ನಮ್ಗೆ ಮಾಹಿತಿ ಐತಿ ಅದ್ರದ್ದು. ಔಷಧಿ ಹಚ್ಚಿದ್ರೆ ಯಾ- ಬೆಳೆಗೆ ಹಚ್ಚಿದ್ರೆ ಹೆಂಗ್ ಗೋಧಿಗೆ ಹತ್ತೈತಿ, ಹೆಂಗ್ ಬೆಳೆಗೆ ಇದಕ್ಕೆ ಇದಕ್ಕೆ ಹತ್ತೈತಿ, ನಮಗೆಲ್ಲ ಗೊತ್ತೈತಿ ಅದು.
ಒಂದ್ ಸರ್ತಿ ರೈತರಿಗೆ ಈ ರೀತಿ ರಿಸಲ್ಟ್ ಬಂತಂದ್ರ ರೈತರು ಇದೇ ಬಾಟಲ್ ಮೇಲೆ, ಇದೇ ಔಷಧ ಮೇಲೆ ನಂಬಿಕೆ ಇಡ್ತಾರ.
ಹಾ,
ಸೊ ಒಂದ್ ಸರ್ತಿ ಈ ನಂಬಿಕೆ ಇಟ್ಕೊಂಡ ಈ ಔಷಧನ ಉಪಯೋಗ ಮಾಡಿ ನೋಡ್ರಿ. ಈಗ ಸರ್ ಗೌಡ್ರು ಯಾವ ರೀತಿ ಅವರು ಒಂದ್ ನೂರ ಎಷ್ಟು ಎಕರೆ ಎಂಬತ್ತು ಎಕರೆ ಈ ಪ್ರಾಡಕ್ಟ್ ಅನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಒಂದ್ ನೂರ ಎಂಬತ್ತು ಎಕರೆಗೆ ಯೂಸ್ ಮಾಡಿ
ನೆಕ್ಸ್ಟ್ ವರ್ಷನೂ ಇದೇ ಔಷಧ ಉಪಯೋಗ ಮಾಡ್ತಾ ಇದ್ದಾರೆ.
ಇದೇ ಸಲ ಇದೇ ಸಲ ಗೌಡ್ರ ಮಾತು ಕೇಳಿ ಉಪಯೋಗ ಮಾಡೀನಿ.
ಸರ್, ಇದ್ರ ಬದ್ಲಿ ಬ್ಯಾರೆ ಕೊಟ್ರ ತೋತಾರ ಅಂತ ಕೇಳ್ರಿ.
ತಗೊಳ್ ಕೊಡಂಗಿಲ್ರಿ, ತಗೊಳಂಗಿಲ್ರಿ.
ಬ್ಯಾರೆ ಯಾವ್ದು ಔಷಧ ಉಪಯೋಗ ಮಾಡಂಗಿಲ್ಲ. ಸೊ ಇದ ಏನ್ ವಿಶ್ವಾಸ ಅದಲ್ಲ. ಸೊ ರೈತರಿಗೆ ರಿಸಲ್ಟ್ ಬೇಕಾಗಿದೆ. ಸೊ ರಿಸಲ್ಟ್ ಬೇಕಾದ್ರೆ VIVAA KISAN ಗ್ರೋತ್ ಈ ಔಷಧನ ಉಪಯೋಗ ಮಾಡ್ರಿ. ಸೊ ನಮ್ಮ ಕಂಪ್ನಿದ ವಿಷನ್ ವಿಷನ್ ಮಿಷನ್ ಸ್ಟಾರ್ಟ್ ಅದ, ವಿಷಮುಕ್ತ ಭೂಮಿ, ರೋಗ ಮುಕ್ತ ಭಾರತ. ರೈತರ ಖರ್ಚು ಕಡಿಮೆ ಆಗ್ಬೇಕು, ಇಳುವರಿ ಜಾಸ್ತಿ ಆಗ್ಬೇಕು. ಸೊ ಡಿಯರ್ ಫ್ರೆಂಡ್ಸ್, ಬನ್ನಿ ನೀವೆಲ್ಲರೂ ಸಾಥ್ ಕೊಡ್ರಿ ಮಿಷನ್ ಸಲುವಾಗಿ. ಆ, ಎಲ್ಲರೂ ರೈತರು ಡೆವಲಪ್ಮೆಂಟ್ ಆಗ್ಬೇಕು, ರೈತರ ಭೂಮಿನ ಉಳಿಸೋಣ, ರೈತರ ಬೆಳೆಸೋಣ, ಸಮೃದ್ಧ ಭಾರತನ ಮಾಡುವಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದೀನಿ. Thank you so much.